ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಅ ಅನ್ನುವಂತಹ ಹ್ರಸ್ವಸ್ವರ ಬೇರೆ ಬೇರೆ ವ್ಯಂಜನಾಕ್ಷರಗಳ ಜೊತೆ ಸೇರಿದಾಗ ಉಂಟಾಗುವಂತಹ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವ ಈ ಪದಗಳನ್ನು ಓದುವಂತಹ ಪ್ರಯತ್ನ ಮಾಡೋಣ. ಶುರು ಮಾಡೋಣವೇ? ಎಸ್. ಮೊದಲನೇ ಪದ ಒಂದೊಂದೇ ಅಕ್ಷರ ಗುರುತಿಸ್ತಾ ಹೋಗಿ ಮಕ್ಕಳೇ. ಒಂದೊಂದೇ ಅಕ್ಷರ ಗುರುತಿಸಿ ನಂತರ ಎಲ್ಲ ಅಕ್ಷರವನ್ನು ಒಟ್ಟುಗೂಡಿಸಿ ಓದೋ ಪ್ರಯತ್ನ ಮಾಡಿ. ಎಸ್, ಮೊದಲನೇ ಅಕ್ಷರ ಸ, ಸಾಗೆ ತಲಕಟ್ಟು ಸ.
ಸ.
ಎರಡನೇದು ರ, ರಾಗೆ ತಲಕಟ್ಟು ರ.
ಲ.
ಸಾಗೆ ಸ ರ ಕೂಡಿಸಿದ್ರೆ ಸರ.
ಸರ.
ಎಸ್, ಯಾ ರೈಟ್, ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ. ಎರಡನೇ ಪದ ಮೊದಲನೇ ಅಕ್ಷರ ಬ ಲ
ಬ. ಲ. ಲ ಪ.
ಪ ಕೂಡಿಸಿ ಹೇಳಿ.
ಬಲಪ.
ಬ ಳ ಪ ಬಳಪ. Very good. ಮುಂದಿನ ಅಕ್ಷರದ ಮೊದಲನೇ ಪದ ಅಕ್ಷ ಮುಂದಿನ ಪದ ಮೊದಲನೇ ಅಕ್ಷರ ಬ ಳ ಗ.
ಬ. ಲ. ಗ. ಬಲಗ.
ಬ ಳ ಗ ಬಳಗ. Very good. ಮುಂದಿನ ಪದದ ಮೊದಲನೇ ಅಕ್ಷರ ಕಾಗೆ ತಲಕಟ್ಟು ಕ.
ಕ.
ಯಾವ ಅಕ್ಷರ ಇದು?
ವ.
ಎಸ್, ವಾಗೆ ತಲಕಟ್ಟು ವಾ, ನಾಗೆ ತಲಕಟ್ಟು ನ.
ನ.
ಕೂಡ್ಸಿ ಹೇಳಿ.
ಕವನ.
You are right. ಕ ವ ನ ಕವನ. ಮುಂದಿನ ಪದದ ಮೊದಲನೇ ಅಕ್ಷರ ಕ
ಕ. ಡ.
ದ ನ.
ನ.
ಕೂಡ್ಸಿ ಹೇಳಿ.
ಕದನ.
ಕದನ. ಕ ದ ನ ಕದನ. Yes, you are right. ಮುಂದಿನ ಶಬ್ದದ ಮೊದಲನೇ ಅಕ್ಷರ ರ
ಲ. ಮ.
ಮ ಣ.
ನ.
ಕೂಡಿಸಿ.
ರಮಣ.
ಎಸ್, ರ ಮ ನ ರಮಣ. You are right. ಮುಂದಿನ ಅಕ್ಷರ ಮುಂದಿನ ಮ ದ ನ.
ಮ. ದ. ನ. ಮದನ.
ಎಸ್, ಮ ದ ನ ಮದನ. Very good.
ಸ.
ಸಾಗೆ ತಲಕಟ್ಟು ಸ, ದಾಗೆ ತಲಕಟ್ಟು ದ, ನಾಗೆ ತಲಕಟ್ಟು ನ.
ದ. ನ. ಸದನ.
ಸ ದ ನ ಸದನ. You are right. ಇದ್ಯಾವ ಅಕ್ಷರ?
ಧ.
ಧ ಅಲ್ಲ ಅನ್ಸುತ್ತೆ ಇದು. ಯಾವ ಅಕ್ಷರ ಇರ್ಬೋದು ಇದು?
ಭ.
You are right. ಭಾಗೆ ತಲಕಟ್ಟು ಭ
ವ.
ವ ನ.
ನ. ಭಾವನ.
ಭಾವನ ಅಲ್ಲ, ಬಕಿಳಿ ಭಾ ಇದ್ರೆ ಭಾವನ ಅಂತ ಹೇಳ್ಬೋದು. ಭಾನ ದೀರ್ಘವಾಗಿ ಎಳಿಬೇಕು, ಇದು ಬರೀ ಭ ಇದು ಅಷ್ಟೇ. ಭ ವ ನ.
ಭ. ಭವನ.
You are right. Correct ವಿಚಾರ ಮಾಡಿದಿರಿ. ಭ ವ ನ ಭವನ. ಓಕೆ, ಇಲ್ಲಿ ಬಕಿಳಿ ಬಾ ಇದ್ರೆ ಭಾವನ ಅಂತ ಆಗುತ್ತೆ, ಇದು ಬರೀ ಭವನ ಇದು. ಓಕೆ, ಹ್ಮ್ ಯಾವ ಅಕ್ಷರ?
ಡ.
ವೆರಿ ಗುಡ್. ಢ ಣ ಢ ಣ.
ನ ಡ ನ ಡಣ ಡಣ.
ಕೂಡಿಸಿ ಹೇಳಿ. ಢ ಣ ಢ ಣ, ಢಣ ಢಣ. You are right. ಮೊದಲನೇ ಅಕ್ಷರ ಕ
ಕ ರ ಸ.
ಕ ಳ ಸ. ಕೂಡಿಸಲಿ.
ಕರಸ.
ಎಸ್ ರೈಟ್. ಕ ಳ ಸ, ಕಳಸ. ರೈಟ್.
ಸ ಲ ಸ.
ಸಾಗೆ ತಲಕಟ್ಟು ಸ, ರಾಗೆ ತಲಕಟ್ಟು ರ, ಸಾಗೆ ತಲಕಟ್ಟು ಸ.
ಸರ ರ ಸರ ಸರ.
ಹ? ಸರಸರ. ನಾಲ್ಕು ಅಕ್ಷರ ಆಯಿತು, ಇಲ್ಲಿ ಮೂರೇ ಅಕ್ಷರ ಇದೆ.
ಸರಸ.
ಎಸ್, you are right. ಸ ರ ಸ, ಸರಸ. ಎಸ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವುದಿದು?
ಲ.
ಲ.
ವ.
ವಾಗೆ ತಲಕಟ್ಟು ವಾ, ಲ.
ಲ.
ಯಾವ ಅಕ್ಷರ ಇದು? ಇದು ಇದು ಹಾ, ಯಾವುದು?
ವಿ. ವಿ.
ವಿ
ಕೆ.
ಕೆ. ಲ ವ ಲ ವಿ ಕೆ. ಕೂಡ್ಸಲಿ.
ರಾವ ರವಿಕೆ.
ಲಾವ ಅಲ್ಲ, ಅದು ಲ ಅಷ್ಟೇ.
ರವ ರವಿಕೆ.
You are right. ಲ ವ ಲ ವಿ ಕೆ, ಲವ ಲವಿಕೆ. ರೈಟ್. ಮುಂದಿನ ಶಬ್ದ ಮೊದಲನೇ ಅಕ್ಷರ
ಗ ರ ಗ ಸ.
ಗ ರ ಗ ಸ. ಕೂಡ್ಸೇಳಿ.
ಗರಗಸ.
ಗ ರ ಗ ಸ, ಗರಗಸ. ವೆರಿ ಗುಡ್. ಯಾವ ಅಕ್ಷರ?
ಬ
ಬ
ಡ ನೆ
ದ ನೆ ಇದು ಎಸ್, ಕಕಿಳಿ ಕಾ ಹೇ ರ ಅಲ್ಲ ಇದು.
ಕಾ ರ.
ಈ ಅಕ್ಷರ ಹೀಗಿರುತ್ತೆ ಮಗನೇ.
ಇ.
ಅದು ಎಸ್, ಯಾಗುಣಸು ಈ.
ಇ.
ಕೂಡ್ಸೇಳಿ. ಬ ದ ನೆ ಕಕಿಳಿ ಕಾ ಇ.
ಬ ದ
ನಾಕೇತ್ವಾನೆ ಕ ಈ ಈ ಮೂರು ಅಕ್ಷರ ಕೂಡ್ಸೇಳಿ.
ನಾಕೆ. ಭವನೆ.
ಇದು ಯಾವ ಅಕ್ಷರ? ಬ
ವ.
ಬ. ಇದು ಇದು ಯಾವ ಅಕ್ಷರ? ಹೌದು, ದ ನೆ.
ಡ. ನೆ.
ಕೂಡಿಸಿ.
ಬವಡನೆ.
ಹೇ ಬ ದ ನೆ, ಬದನೆ.
ಬಡನೆ. ಕಾ
ಕಕಿಳಿಕಾ ಇ.
ಇ.
ಕೂಡಿಸಿ.
ಕಾಯಿ.
ಎಸ್, ಕಾಯಿ. ಇದು ಬದನೆ, ಇದು ಕಾಯಿ.
ಕಾಯಿ.
ಕೂಡಿಸಿದ್ರೆ ಬ ದ ನೆ ಕಾ ಇ, ಬದನೆ ಕಾಯಿ. ಹೇಳ್ರಿ.
ಬದನೆಕಾಯಿ.
Very good. ಇದು ಯಾವ ಅಕ್ಷರ?
ಯಾವ ಅಕ್ಷರ ಇದು?
ಮ.
ಮ. ಇದು ಯಾವ ಅಕ್ಷರ? ಇದು ಈ ವ್ಯಂಜನಾಕ್ಷರ. ಯಾವ್ದು ಹೇಳಿದು?
ರ.
ಲ. ಲಾಗೆ ಹೀಗೆ ಹಾಕಿದ್ರೆ ಯಾವ ಅಕ್ಷರ ಇದು? ಲಾಗುಣಸು ಲೀ.
ರಿ.
ಲೀಗೆ ಈ ಥರ ಹಾಕಿದಾರಲ್ಲ,
ಒಟ್ಟು.
ಯಾವತ್ತು?
ಲಾವ.
ಲಾವತ್ತು. ಎಸ್, ಲೀಗೆ ಲಾವತ್ತು ಲೀ. ಇದು
ರಿ. ಗೆ.
ಯಾವ ಅಕ್ಷರ? ಗೆ. ಮ ಲಿ ಗೆ.
ಮರಗಿ.
ಇನ್ನು ಮ ಲಿ ಗೆ.
ಮ. ರಿ. ಮರಿಗೆ.
ಮಲ್ಲಿಗೆ.
ಮಲ್ಲಿಗೆ.
ಎಸ್, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಒತ್ತಿ ಹೇಳಬೇಕು. ಮ ಲಿ ಗೆ, ಮಲ್ಲಿಗೆ. ಮಲ್ಲಿಗೆ ಗೊತ್ತಾ? ಮಲ್ಲಿಗೆ ಗೊತ್ತಿಲ್ಲ ನಿಮಗೆ?
ಒಟ್ಟು.
ಏನದು?
ಹೂವು.
ಎಸ್, ಅದೊಂದು ಹೂವು. ಎಸ್, ಮುಂದಿನ ಪದದ ಮೊದಲನೇ ಅಕ್ಷರ ಚ.
ಚ.
ಎರಡನೇ ಅಕ್ಷರ ಯಾವ ಅಕ್ಷರ ಇದು? ಅದು ಈ ಅಕ್ಷರ ನೋಡಿ, ಬರೀತಿ ನೋಡಿ, ಇದೇ ಅಕ್ಷರ
ವ.
ವಾ. ವಾಗ ಏನ್ ಮಾಡಿದ್ದಾರೆ?
ಸೊನ್ನೆ.
ಅನುಸ್ವಾರ ಹಾಕಿದ್ದಾರೆ. ಏನಂತ ಹೇಳಬೇಕು?
ವಂ.
ಹ್ಯಾಸ್ ವಂ. ಚ ವಂ ಘ ಕೂಡ್ಸೇಳಿ ಚವಂಘ.
ಗ. ಚವಂಗ.
You are right. ಚ ವಂ ಘ, ಚವಂಘ. ಕರೆಕ್ಟಾಗಿ ಉಚ್ಚಾರ ಮಾಡಿದಿರಿ. ಮುಂದಿನ ಪದ ಮೊದಲನೇ ಅಕ್ಷರ ಯಾ.
ಯ.
ಯಾವ ಅಕ್ಷರ ಇದು?
ಮ.
ಯಾವುದು?
ಮ.
ಮ. ರೈಟ್. ಯ ಮ ಕೂಡಿಸಿ ಯಮ.
ಯಮ.
ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ.
ಕ ಸ ಕಸ ರ ಸ ರಸ.
ಕೂಡ್ಸೇಳಿ.
ಕಸರಸ.
ರೈಟ್. ಕ ಸ ರ ಸ ಕಸ ರಸ. ಯಾವ ಅಕ್ಷರ? ಯಾವ ಅಕ್ಷರ ಇದು? ನೋಡಿ, ಇದು ಯಾವ ಅಕ್ಷರ? ಹ್ಮ್ ಅಲ್ಲ, ವಾ.
ಲ.
ಇದು ವಾಗೆ ತಲಗಟ್ಟು ವಾ.
ವ.
ಇದು ಯಾವ ಅಕ್ಷರ?
The.
The. ಇದು ನ.
ನ.
ಕೂಡಿಸಿ ವ ದ ನ, ವಧನ.
ವದನ.
You are right. ಇದು ಯಾವ ಅಕ್ಷರ? ಯಾವ್ದಿದು? ನೆನಪಾಗ್ತಾ ಇದೆಯಾ ನೋಡಿ.
ತಡೀರಿ. ಡ.
ಡ. ಇದು
ಮ.
ಮ. ಇದು
ರು.
ರು.
ಗ.
ಗ. ಕೂಡಿಸಿ ಡ ಮ ರು ಗ.
ಡಮರುಗ.
You are right. ಡ ಮ ರು ಗ, ಡಮರುಗ. ಎಸ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಶ ರ.
ಸ. ಲ.
ಯಾವ ಅಕ್ಷರ ಇದು? ಯಾವ ಅಕ್ಷರ ಇದು? ಈ ಅಕ್ಷರ ಇರಬಹುದೇ? ಈ ಅಕ್ಷರನ
ಅ
ಹಾ, ಯಾವ ಅಕ್ಷರ?
ತಡಿ.
ಧ. ಇದು ಧ.
ಧ.
ಧ ಧಾನ ಗುಣಿತಾಕ್ಷರ ಅದು ಯಾವುದು?
ದ.
ಧಿ. ಎಸ್, ಕೂಡ್ಸಿ ಹೇಳಿ.
ಸರದಿ.
ಎಸ್, ಶ ರ ಧಿ. ಕೂಡ್ಸಿ ಶರಧಿ.
ಸರದಿ.
ರೈಟ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು?
ಬ.
ಭ.
ಯಾ. ಅಲ್ಲ, ರಾ.
ಯಾ ಅಲ್ಲ ಇದು. ಆ ರಕಿಳಿ ರಾ.
ದೆ.
ಡೇ ಅಲ್ಲ ಇದು, ಡೇ ಅಲ್ಲ. ಯಾವ ಅಕ್ಷರ ಇರ್ಬೋದು ಇದು? ಹೀಗೆ ಬರೀತಾರಲ್ಲ, ಹೀಗೆ ಬರೀತಾರಲ್ಲ, ಯಾವ್ದು ಈ ಅಕ್ಷರ?
ಟ.
ಟ. ಟಾನ ಗುಣಿತಾಕ್ಷರ ಅದು.
ಟೆ.
ಟ ಠೇ. ಎಸ್, ರೈಟ್, ಠೇ. ಭ ರಾ ಠೇ ಕೂಡಿಸಿ ಭರಾಠೆ ಹೇಳಿ.
ಬರಟೆ. ಬರಾಠೆ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಪ.
ಪ.
ಯಾವ ಅಕ್ಷರ ಇದು? ಹ್ಮ್ ನೆನಪಾಗ್ತಿಲ್ವಾ?
ವ.
ಎಸ್, ವಾಗೆ ತಲಕಟ್ಟು ವಾ. ಇದು ನ.
ನ.
ಕೂಡ್ಸಿ ಹೇಳಿ.
ಪವನ.
ಭವನ. Very good, right. ಇದು ಯಾವ ಅಕ್ಷರ?
ಯ.
ಯಾ ಅಲ್ಲ ಇದು, ರಾ ಅಲ್ಲ ಇದು.
ಅಲ್ಲ, ರ.
ನೋಡಿ, ಇದು ಯಾವ ಅಕ್ಷರ? ನೆನಪಾಗ್ತಿಲ್ವಾ?
ಆ.
ಎಸ್, ಅವರ್ಗೀಯ ವ್ಯಂಜನ ಹಾಗೆ ತಲಕಟ್ಟು ಹ.
ಆ.
ಯಾವ ಅಕ್ಷರ ಇದು?
ವ.
ವಾ. ಇದು ನ.
ನ.
ಹ ವ ನ ಕೂಡಿಸಿ ಹವನ.
ಪವನ.
Very good.
ನ.
ನ. ಯಾವ ಅಕ್ಷರ?
ಮ.
ಮ
ನ.
ನ ಕೂಡ್ಸಿ ಹೇಳಿ.
ನವಮನ.
ಹೇ, ನೀವು ನಾಲ್ಕು ಅಕ್ಷರ ಹೇಳಿದ್ರಿ, ಇಲ್ಲಿ ಮೂರೇ ಅಕ್ಷರ. ನ ಮ ನ.
ನಮನ.
ಹೌದು, ನಮನ. Very good. ಮುಂದಿನ ಅಕ್ಷರದ ಪದದ ಮೊದಲನೇ ಅಕ್ಷರ?
ಸ.
ಎರಡನೇದು
ರ.
ರ. ಮೂರನೇದು ಯಾವ ಅಕ್ಷರ ಇದು? ಧಾನ ಗುಣಿತಾಕ್ಷರ ಇದು.
ದ.
ಧಿ. ಎಸ್, ಸ ರ ಧಿ ಕೂಡ್ಸಲಿ
ಸರದಿ.
ಸರಧಿ. ಮುಂದಿನ ಪದದ ಮೊದಲನೇ ಅಕ್ಷರ ಸ.
ಸ.
ಯಾವುದು? ಯಾವ ಅಕ್ಷರ ಇದು?
ಬ.
ಯಾವುದು? ಬ ಅಲ್ಲ ಇದು. ಯಾವ ಅಕ್ಷರ?
ಮ.
ಮ. ಮೂರನೇದು ರ.
ರ.
ಸ ಮ ರ.
ಸಮರ.
ರೈಟ್, ಸಮರ.
ಕ.
ಕ ರ ಗ.
ರ. ಗ. ಕರಗ.
ಕರಗ. ಎಂತ ಹೇಳ್ಬೇಕು?
ಕರಗ.
ಎಸ್, ರೈಟ್. ಇದು ಯಾವ ಅಕ್ಷರ? ಯಾವ ಅಕ್ಷರ ಇದು?
ಬ.
ಭ.
ರ.
ರ.
The.
ಅದು The ಅಲ್ಲ, ಇದು ಯಾವ ಅಕ್ಷರ ಇದು?
The. ತ.
ತ. ಭ ರ ತ ಕೂಡಿಸಿ.
ಭರತ.
ಭ ರ ಥ ಭರತ. You are right. ಇದೇ ಅಕ್ಷರ?
ಕಾಗ.
ಖ
ಗ.
ಗ ಕೂಡಿಸಿ.
ಖಗ.
ಖ ಘ. Yes, right. ಇದೇ ಅಕ್ಷರ? ಯಾವ ಅಕ್ಷರ ಇದು?
ದ.
ಲ. ಯಾವ ಅಕ್ಷರ?
ಯಂ.
ಅಲ್ಲ, ಯಾ ಅಲ್ಲ, ಇದು ವಾ. ಇದು ವಾಗೆ ತಲಕಟ್ಟು ವಾ. ವಾಗೆ ತಲಕಟ್ಟು ವಾಗೆ ಏನ್ ಮಾಡಿದ್ದಾರೆ?
ಸೊನ್ನೆ.
ಅನುಸ್ವಾರ ಹಾಕಿದ್ದಾರೆ.
ವ.
ವಮ್.
ಗ.
ಗ ಲ ವಾ ಅನುಸ್ವಾರ ವಂ ಗ ಕೂಡಿಸಿ.
ಲವಂಗ.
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 ಎಸ್. ಮುಂದಿನ ಪಾದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಯಾವ ಅಕ್ಷರ ಇರ್ಬೋದು?
ಧ.
ಧ. ಇದು ಹ್ಮ್ ಯಾವ ಅಕ್ಷರ? ಹ್ಮ್ ಯಾವ ಅಕ್ಷರ ಗೊತ್ತಾಗ್ತಾ ಅಲ್ವಾ? ಇಲ್ಲಿದೆಯಲ್ಲ ಅದೇ ಅಕ್ಷರ ಅದುವೇ ನೋಡಿ.
ವ.
ವಾ ಅದು ಮೂರನೇ ಅಕ್ಷರ ನ.
ನ.
ಧ ವ ನ ಕೂಡಿಸಿ.
ದವನ.
ಧವನ. Yes, right. ಮುಂದಿನ ಪದದ ಮೊದಲನೇ ಅಕ್ಷರ
ಮ.
ಮ ರ ನ ಕೂಡಿಸಿ.
ರ. ನ. ವಮನ.
ಆ
ವ.
ಅಲ್ಲ, ಯಾವ ಅಕ್ಷರ?
ಮ.
ಮ
ರ.
ರ ನ ಕೂಡಿಸಿ.
ನ.
ಮಾಗೆ ತಗ್ಗಟ್ಟು ಮ ರ ಣ.
ಮರಣ.
ಮರಣ. Yes, you are right. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಮ ಕ ರ.
ಮ. ಕ. ರ. ಮಕರ.
ಮ ಕ ರ ಮಕರ.
ಟ.
ಟ ಗ ರು.
ಗ. ರು. ಟಗರು.
ಟ ಕ ಗ ರು ಟಗರು. Very good.
ಟಗರು. ಪ.
ಪ
ಗ.
ಹಾ ಗ ಗಿಳಿ ಗ. ಇದು ರ ಕೂಡಿಸಿ.
ರ. ಪಾಗಾರ.
ಪ ಗಾರ ಅಲ್ಲ, ಇದು ಬರೀ ಪ ಅಷ್ಟೇ. ಪಾಗೆ ತಲಕಟ್ಟು ಪ ಇದು. ಪ ಗ ರ
ಪಗಾರ.
ಕೂಡಿಸಿ.
ಪಗಾರ.
ಪಗಾರ ಅಲ್ಲ, ಪಗಾರ.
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 ಇದು ಯಾವ ಅಕ್ಷರ?
The.
ಅದು The.
The.
ಇದು
ಅಡ.
ಹಾ ಇದೆ. ಯಾವ ಅಕ್ಷರ? ಯಾವ ಅಕ್ಷರ ಇದು?
ವ.
ವಾ. ಇದು ಸ.
ಸ.
ಕೂಡಿಸಿ ಹೇಳಿ.
ದವಸ.
ದ ವ ಸ ದವಸ. Yes, right. ಇದು ಯಾವ ಅಕ್ಷರ?
ನ.
ನ. ಇದು ಇದೇ ಅಕ್ಷರ ಇಲ್ಲಿದೆ. ಯಾವ್ದಿದು? ಈಗಿನ ಹೇಳಿದ್ರಿ.
ವ.
ವಾ. ಇದು
ರ
ರಕಿಳಿ ರಾ. ಇದು ಇದೇ ಅಕ್ಷರ ನೋಡಿ, ಈ ಥರ ಇದೆಯಲ್ಲ, ಹೀಗೆ ಇದೆ.
ಥ
ಇದು ತಾನ ಗುಣಿತಾಕ್ಷರ.
ತಿ
ತೀಗೆ ಹೀಗೆ ಹಾಕಿದ್ದಾರೆ. ಏನಿದು?
ಗೊತ್ತಿಲ್ಲ.
ಇದು ರಾನ ಒತ್ತಕ್ಷರ ಇದು, ಆಯ್ತಾ? ತೀಗೆ ರಾವತ್ತು ಹಾಕಿದ್ರೆ ತ್ರೀ.
ತಿ ತ್ರಿ ತ್ರಿ
ಏನಂತ ಹೇಳ್ಬೇಕು ಈ ಅಕ್ಷರನ? ತ್ರೀ ಅಂತ ಹೇಳಬೇಕು. ಓದೋಣ ಪದನ ಈಗ ನಾವು. ನ ವ ರಾ ತ್ರೀ ಕೂಡ್ಸಲಿ
ನಾ ಅಲ್ಲ ನ ವ ರಾತ್ರಿ ನವ
ಕೂಡ್ಸಿ. ಹಾ, ನವ ರಾತ್ರಿ.
ವಾತ್ರಿ
ವಾಲ ರಾ ರಕಿಳಿ ರಾ ತ್ರೀ ರಾತ್ರಿ.
ನವರಾತ್ರಿ
ನ ವ ರಾತ್ರಿ ನವರಾತ್ರಿ ಎಂತ ಹೇಳಿ?
ನವರಾತ್ರಿ.
ಹೌದು, ನವರಾತ್ರಿ. ಎಸ್, ಇದು ಯಾವ ಅಕ್ಷರ?
ಸ
ಸ. ಇದು ಯಾವ ಅಕ್ಷರ ಇದು? ಅದು ಇದೇ ಅಕ್ಷರ ಹೀಗೆ ಬರೀತಾರಲ್ಲ, ಯಾವ ಅಕ್ಷರ ನೋಡಿ?
ಮ ಮ
ಆ ಮಾ. ಇದು ಮಾಗೆ ಈ ಥರ ಹಾಕಿದರೆ ಮೋ, ಮಾನ ಗುಣಿತಾಕ್ಷರ ಅದು.
ಮೋ
ಸ ಮಕೋತ್ವ ದೀರ್ಘ ಮೋ ಸ ಕೂಡ್ಸಲಿ
ಸ ಸಮೋಸ.
ಸ ಮೋ ಸ ಕೂಡ್ಸಿದ್ರೆ ಸಾಮೋಸ ಅಲ್ಲ, ಬರೀ ಸ ಅಷ್ಟೇ.
ಸಮೋಸ.
ಸ ಮೋ ಸ ಸಮೋಸ.
ಸಮೋಸ.
ಸಾಮೋಸ ಅಲ್ಲ, ಸಮೋಸ.
ಸಮೋಸ.
ಹಾ, ಇದ್ಯಾವ ಅಕ್ಷರ?
ರ
ಲ
ಲಿ
ಲಿ
ತ ಲಲತಿ
ತ ಕೂಡ್ಸಿ. ಹೇಗೆ ಓದ್ಬೇಕದ್ನ?
ರ ರ ತಿ ರ ತಿ
ಲ ಲಿ ತ ಹೇಳಿ. ಅಲ್ಲ, ಲ ಲಿ ತ.
ಅ ತ ರ ಲಿ ತ ಲಲಿತ.
ಹಾಂ, ಕೂಡ್ಸಿ ಹೇಳಿ. ಹಾಂ, ಎಸ್ ರೈಟ್. ಲ ಲಿ ತ ಲಲಿತ. ಇದು ಯಾವ ಅಕ್ಷರ? ಇದು ಯಾವ ಅಕ್ಷರ ಇರ್ಬೋದು?
ಝ
ಝ, ಮಹಾಪ್ರಾಣ ಝ ಇದು. ಇದು ರೀ ಕೂಡ್ಸಿ ಹೇಳಿ.
ರಿ ಜಾರಿ
ಝ ಅಲ್ಲ, ಅದು ಬರೀ ಝ ಅಷ್ಟೇ.
ಜರಿ.
ಝರಿ. Very good. ಇದು ಯಾವ ಅಕ್ಷರ ನೋಡಿ, ಇದು ಯಾವ ಅಕ್ಷರ
ಯಾಡು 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 ಯಾಡು.
ಇದು? ಬೇಗ ಬೇಗ ಹೇಳಬೇಕು.
ಮ
ಮ. ಇದು
ರಿಗೆ
ಹಾ, ಲೀಗೆ ಲಾವತ್ತು ಲೀ.
ರಿ
ಇದು
ಗೆ
ಗೆ ಕೂಡಿಸಿ ಮ ಲಿ ಗೆ ಕೂಡಿಸಲಿ ಮಲ್ಲಿಗೆ.
ಮಲ್ಲಿಗೆ.
Very good. ಇದು ಯಾವ ಅಕ್ಷರ?
ಕ ನ
ಕ ನ
ಕಂ
ಕಕಿಳಿ ಕಾಗೆ ಅನುಸ್ವಾರ ಕಾಮ್.
ಕಾಂ.
ಹ್ಮ್ ಯಾವ ಅಕ್ಷರ ಇದು? ಯಾವ್ದಿರ್ಬೋದು?
ಬ ರ
ಬ ರ ಕ ನ ಕಾಮ್ ಬ ರ
ಕಾನ ಕಾಂಬಾರ.
ವೆರಿ ಗುಡ್. ಕ ನ ಕಾಂ ಬ ರ, ಕನಕಾಂಬರ. ಸರಿಯಾಗಿ ವಿಚಾರ ಮಾಡಿದ್ದೀರಿ. ಯಾವ ಅಕ್ಷರ ಇದು?
ಹ.
ಹ. ಇದು
ನು.
ಣೂಗೆ ಯಾವತ್ತು ನಾ ಣೂಗೆ ನಾವತ್ತು ಹಾಕಿದ್ರೆ ಣು ಣು ಹ ಣು ಕೂಡ್ಸಲಿ ಹಣ್ಣು.
ಒಟ್ಟು. ನ. ನು. ನು. ಹಣ್ಣು.
Very good.
ಕ.
ಕ
ಎಲ್ಲಿ ನ.
ಯಾವ ಅಕ್ಷರ ಇದು? ನ ಕ ಕೂಡ್ಸಲಿ ವೆರಿ ಗುಡ್.
ಕ. ಕನಕ.
ಕನಕ. ಇದೇ ಅಕ್ಷರ ಸ.
ಸ. ಮ.
ಮಾನ ಗುಣಿತಾಕ್ಷರ ಇದು.
ಮು.
ಮು. ಇದು
ದ.
ದ. ದಾಗಿ ಹಿಂಗೆ ಹಾಕಿದ್ದಾರೆ. ಏನಿದು? ರಾವತ್ತು. ದಾಗೆ ರಾವತ್ತು ಹಾಕಿದ್ರೆ ದ್ರ.
ರು. ದ್ರ.
ಸ ಮು ಧ್ರ ಕೂಡ್ಸಲಿ ಎಸ್, ಸ ಮು ಧ್ರ, ಸಮುದ್ರ.
ಸಮುದ್ರ.
You are right. ಮಕ್ಕಳೇ, ಈಗ ಇನ್ನೂ ಸ್ವಲ್ಪ ಕೆಲವು ಪದಗಳಿದ್ದಾವೆ, ಇವನು ಕೂಡ ಓದುವಂತಹ ಪ್ರಯತ್ನವನ್ನು ಮಾಡೋಣ. ಓಕೆ, ಎಸ್. ಈ ಪದದ ಮೊದಲನೇ ಅಕ್ಷರ ಸ.
ಸ.
ಎರಡನೇದು ಯಾವ ಅಕ್ಷರ ಇದು? ಯಾವ ಅಕ್ಷರ? ಹೌದು, ಯಾವ ಅಕ್ಷರ?
ಪ.
ಪಾನೇ ಅದು. ಪಾಗೆ ಹೀಗೆ ಹಾಕಿದ್ರೆ ಪಾಕೋತ್ವ ದೀರ್ಘ ಪೋ.
ಪೋ.
ಹಾ, ಪಾಕೋತ್ವ ದೀರ್ಘ ಪೋ.
ಟ.
ಇದು ಇದು ಯಾವ ಅಕ್ಷರ?
ಟ.
ಟ. ಕೂಡ್ಸಲಿ ಸ ಪೋ ಟ.
ಸಾಪೋಟ.
ಸಾ ಪೋಟ ಅಲ್ಲ, ಇದು ಬರೀ ಸಾ ಅಷ್ಟೇ.
ಸ.
ಸ ಪೋ ಟ ಕೂಡ್ಸರೆ
ಪೋ ಟ. ಸಪೋಟ.
ಸಪೋಟ. Very good. ಈ ಮ ಎರಡನೇ ಪದ ಮೊದಲನೇ ಅಕ್ಷರ ನಾ.
ನ.
ಇದೇ ಅಕ್ಷರ?
ಮ.
ಎಸ್, ಇದು ಮಾ. ಮೂರನೇದು ಯಾವ ಯಾವ ಅಕ್ಷರ ಅದು? ಸಕಿಳಿ ಸಾಗೆ ಈ ತರ ಹಾಕಿದ್ದಾರೆ.
ಸಾ. ಕಾವಟು.
ಕಾವತ್ತು. ಸಕಿಳಿ ಸಾಗೆ ಕಾವತ್ತು ಹಾಕಿದ್ದಾರೆ. ಸ್ಕಾ
ಸಾ.
ಸ್ಕಾ. ಕೊನೆ ಅಕ್ಷರ ರ.
ರ.
ನ ಮ ಸ್ಕಾ ರ. ಹೇಳಿ.
ನಮಸ್ಕಾರ.
ವೆರಿ ಗುಡ್. ನ ಮ ಸ್ಕಾ ರ ಕೂಡಿಸಿ ಹೇಳಿದ್ರೆ ನಮಸ್ಕಾರ.
ನಮಸ್ಕಾರ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಕ.
ಕ.
ಎರಡನೇದು ಲಾಗೆ ಳಾವತ್ತು ಳ.
ರಾಕೆಟು ರ. ರ.
ಮೂರನೇದು ರು.
ರು.
ಕ ಳ ರು ಕೂಡಿಸಿ ನೀಟಾಗಿ ಹೇಳಬೇಕು.
ಠ ರ ರು. ಕ ರ ರು.
ಹಾ, ಕೂಡಿಸಿ ಹೇಳಿ.
ಕಾಲ್ಹಾರು.
ಕಾಳ್ಳಾರು ಅಲ್ಲ ಅದು, ಕ ಳ ರು ಕೂಡಿಸಿ ಹೇಳಿದ್ರೆ ಎಸ್, ಕಳ್ಳರು.
ಕಲ್ಲರು.
Very good. ಇದು ಯಾವ ಅಕ್ಷರ?
ಸ.
ಸ ರನ ಇದು ಅಲ್ಲಪ್ಪ.
ರ. ಅಲ್ಲ ಯ.
ಯಾವ ಅಕ್ಷರ ಇರ್ಬೋದು ಇದು? ಬೇಗ ಬೇಗ ಹೇಳಿ.
ಹ.
ಹ. ಇದೇ ಯಾವ ಅಕ್ಷರ? ಮೂರನೇದು ಯಾವ ಅಕ್ಷರ?
ಸ.
ಸಾಗೆ ಏನ್ ಮಾಡಿದ್ದಾರೆ?
ಇದೇನಿದು? ಇದು ರಾವತ್ತು.
ಯಾಗೆ ರಾಹು.
ಹಾ, ಸಾಗೆ ರಾವತ್ತು ಹಾಕಿರ
ಸ್ರು.
ಅಲ್ಲ, ಸ್ರ.
ಸ್ರ.
ಸ ಹ ಸ್ರ ಕೂಡಿಸಿ ಸಹಸ್ರ.
ಸಹಸ್ರ. ಸಹಸ್ರ.
ಸಹಸ್ರ.
ಸಹಸ್ರ.
ಎಸ್. ಮುಂದಿನ ಪದ ಮೊದಲನೇ ಅಕ್ಷರ ಯಾವುದು? ಯಾವ ಅಕ್ಷರ ಇದು? ಹ್ಮ್, ನೆನಪಾಗ್ತಲ್ವಾ?
ಬ.
ಯಾವುದು?
ಬ.
ಬ. ಯಾವ ಅಕ್ಷರ?
ವ.
ವ. ಯಾವ ಅಕ್ಷರ ಇದು?
ನೆ.
ನೆ. ಕೂಡ್ಸಲಿ ಬ ವ ಣೆ ಕೂಡ್ಸಿದ್ರೆ ಬವಣೆ.
ವವನೆ.
ವೆರಿ ಗುಡ್. ಇದು ಯಾವ ಅಕ್ಷರ?
ಬ.
ಬ ಟ.
ತ. ತಡಿ.
ಯಾವ ಅಕ್ಷರ ಇದು? ಬೇಗ ಹೇಳಿ. ಹಾ, ವಕಿಳಿ ವಾ.
ವಾ.
ಇದು ಯಾವ ಅಕ್ಷರ? ಬೇಗ ಬೇಗ.
ಡೆ.
ಡೆ. ಬ ಟ ವಾ ಡೆ ಕೂಡಿಸಿ.
ವ ಟ ವ ಡೆ.
ಇಲ್ಲ ನೋಡಿ, ಇದು ವಾ ಅಲ್ಲ, ಇದು ಬ ಬ ಟ ವಾ ಡೆ
ಬ ವ ಅಲ್ಲ ಬ ಟ ವ ಡೆ.
ಕೂಡ್ಸೇಳಿ.
ಬ ಟ ವ ಡೆ.
ವೆರಿ ಗುಡ್, ಕರೆಕ್ಟಾಗಿ ಉಚ್ಚಾರ ಮಾಡಿದಿರಿ. ಬ ಟ ವಾ ಡೆ, ಬಟವಾಡೆ. ಇದು ಯಾವ ಅಕ್ಷರ?
ಬ ನ
ಹಾಂ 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 ಹೇಳಿ. ಇದು ಯಾವ ಅಕ್ಷರ?
ವೆ.
ವೇ. ಕೂಡಿಸಿ. ಬ ನ ವೇ, ಬಣವೆ.
ಬನವೆ.
ರೈಟ್. ಇದು ಯಾವ ಅಕ್ಷರ? ಬೇಗ ಬೇಗ. ಧ.
ಧ.
ಇದು ಧ. ಇದು ನ.
ನ.
ಯಾವ ಅಕ್ಷರ ಇದು?
ಸು.
ಸು. ಸುಗೆ ಸಾವತ್ತು, ಸು ಅಂತ ಹೇಳಬೇಕು.
ಸು.
ಧ ನ ಸು ಕೂಡಿಸಿ.
ಧ ಅಲ್ಲ ಧನಸು.
ಹಾಂ, ಧ ಇದು ತಾಲ ಧ ನ ಸು ಕೂಡಿಸಿ ಧನಸ್ಸು.
ಧನಸು. ಧನಸು.
ಹೇಳಿ.
ಧನಸು.
ಎಸ್ ರೈಟ್, ಧನಸ್ಸು. ಇದು ಸ.
ಸ.
ಯಾವ ಅಕ್ಷರ ಇದು?
ತೆ.
ತೇ ಅಲ್ಲ, ಇದು ತಾಗಣಸು ತಿ.
ತಿ.
ಕೂಡಿಸಿ. ಸ ತಿ ಕೂಡಿಸಿದ್ರೆ ಸತಿ.
ಸತಿ.
ಅದ್ರ ಪಕ್ಕದ ಪದ ನೋಡಿ, ಇದ್ಯಾವ ಅಕ್ಷರ?
ಪ.
ಪ. ಇದು ತಿ ಕೂಡಿಸಿ ಪತಿ.
ತಿ. ಪತಿ.
ಎಸ್. ಸೊ ಕೂಡಿಸಿ ಹೇಳಿ.
ಸತಿಪತಿ.
ಎಸ್. ಸ ತಿ ಸತಿ, ಪ ತಿ ಪತಿ, ಸತಿ ಪತಿ.
ಪತಿ.
ಎಸ್. ಮುಂದಿನ ಶಬ್ದವನ್ನು ಓದೋಣ. ಮುಂದಿನ ಶಬ್ದ ಓದೋಣ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವುದಿದು?
ಸ.
ಶ. ಇದು ಎರಡನೇದು
ಮ.
ಮ ನ ಕೂಡಿಸಿ.
ನ. ಸಮನ.
ಹ್ಯಾಸ್ ಶ ಮ ನ ಶಮನ. ವೆರಿ ಗುಡ್. ಇದು ಯಾವ ಅಕ್ಷರ?
ರ.
ರ. ಇದು
ಘ.
ಘಾನ ಗುಣಿತಾಕ್ಷರ ಇದು ಘು.
ಗು.
ವೆರಿ ಗುಡ್.
ಪ.
ಪ ಯಾವ ಅಕ್ಷರ ಇದು?
ತಿ.
ತಿ. ವೆರಿ ಗುಡ್. ರ ಘು ಪ ತಿ ಕೂಡಿಸಿ.
ರಘುಪತಿ.
ಪಾತಿ ಅಲ್ಲ ಅದು, ಬರೀ ಪ ಅಷ್ಟೇ. ಬರೀ ಪಾಗೆ ತಗೊಂಡು ಪ ಪ ತಿ.
ಪತಿ.
ಪತಿ, ರಘುಪತಿ. Very good. Next ಇದೇ ಅಕ್ಷರ?
ಪ.
ಪ ರಾ ರಿ ಕೂಡಿಸಿ.
ರಾ. ರಿ. ಪ.
ರಕಿಳಿ ರಾ ರಿ ಕೂಡಿಸಿ.
ತಿ. ಪಾರತಿ.
ಅಲ್ಲ, ಇದು ರಿ, ಇದು ಪ ರಾ ರಿ.
ಪಾರಾರಿ.
ಹಾ, ಪರಾರಿ.
ಪರರಿ. ಪರಾರಿ.
ಎಸ್, ಇದೇ ಅಕ್ಷರ ನೋಡಿ, ಚೂರು ದೊಡ್ಡ ಶಬ್ದ. ಯಾವ ಅಕ್ಷರ ಇದು?
ಹ.
ಹ.
ಯ.
ಯ. ಯಾವ ಅಕ್ಷರ ಇದು? ವ. ಇದು ವ.
ವ. ದ.
ದ ನ.
ನ.
ಹ ಯ ವ ದ ನ ಕೂಡ್ಸಿ ಹೇಳಿ.
ಯಾ.
ಹ ಹ ಯ ಕೂಡ್ಸಿದ್ನ?
ಹಯ.
ಹಯ.
ದ.
ವ ದ ನ ಕೂಡ್ಸಿ.
ವದನ.
ಎಸ್, ಹಯವದನ.
ಹಯವದನ.
Very good. ಇದ್ಯಾವ ಅಕ್ಷರ? ಯಾವ ಅಕ್ಷರ ಇರ್ಬೋದು ಇದು?
ಫ.
ಭ. ಇದು ರ.
ಲ.
ಇದು
ನೆ.
ಣಿ. ಣೆ ಅಲ್ಲ, ಅದು ಣಿ. ಭ ರ ಣಿ ಕೂಡಿಸಿ.
ಭರಣಿ.
ಭರಣಿ. Very good.
The rho.
ಇದು ಯಾವ ಅಕ್ಷರ ಇದು?
ಮ.
ಮ ರು ಗ.
ರು. ಗ.
ಡ ಮ ರು ಗ ಕೂಡಿಸಿ.
ಡಮರುಗ.
ಡಮರುಘ. Very good. ಇದು ಯಾವ ಅಕ್ಷರ?
ಸ.
ಸ ಅಲ್ಲ, ಹಕಿಳಿ ಹ.
ರಾ. ಹ. ನು.
ಯಾವ ಅಕ್ಷರ? ಬಕುಂಬಿಳಿ ಭೂ.
ಭೂ.
ಯಾವ ಅಕ್ಷರ ಇದು? ತಾನ ಗುಣಿತಾಕ್ಷರ.
ತೆ.
ತೇ ಅಲ್ಲ, ತಿ.
ತಿ.
ಸ ಹ ನು ಭೂ ತಿ
ಸ.
ಕೂಡ್ಸಲಿ.
ಸಾರ.
ಸ ಹ ನು ಭೂ ತಿ ಕೂಡ್ಸಲಿ, ಟ್ರೈ ಮಾಡಿ.
ಸಾ. ರ.
ಸಹಾನುಭೂತಿ.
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 ಇದೇ ಅಕ್ಷರ?
ಸ ರ ದ ರ.
ರ ಕೂಡ್ಸಲಿ.
ಸ ರ ದ ರ.
ಕೂಡ್ಸಲಿ.
ಸಾರದಾರ.
ಸಾ ಅಲ್ಲ, ಅದು ಬರೀ ಸ ಅಷ್ಟೇ. ಸ ರ ದ ರ.
ಸರದಾರ.
No, you are right. Saradara. Very good. ಇದೇ ಅಕ್ಷರ?
ಬ.
ಬ.
ಇದು ಯಾವ ಅಕ್ಷರ?
ಥ.
ಟಕಿಳಿ ಠ. ಇದು?
ನಿ.
ನಿ. ಬ ಟಾ ನಿ. ವಾ.
ವಟಾಣಿ.
ವಾನ ಇದು ಯಾವ ಅಕ್ಷರ ಇದು? ಬ.
ಬ.
ಟ ನಿ ಕೂಡಿಸಿ.
ಬಾಟಾಣಿ.
ಬಾಟಾಣಿ ಅಲ್ಲ, ಬಟಾಣಿ.
ಬಟಾಣಿ. ಬಟಾಣಿ.
ಬಟಾಣಿ.
ಬಟಾಣಿ.